ನಮಸ್ಕಾರ. RCB ವಿರುದ್ಧ ಗೆಲ್ಲುವ ಪಂದ್ಯ ಕೊನೆ ಓವರ್ನಲ್ಲಿ ಸೋತ ಬಳಿಕ ಅತ್ತರು Riyan Parag. ಬಳಿಕ ತಂಡದ ಸೋಲಿಗೆ ತಿಳಿಸಿದರು ಅಸಲಿ ಕಾರಣ. ಕೊಹ್ಲಿ ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ? ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ RCB ವಿರುದ್ಧ ರಾಜಸ್ಥಾನ ಸೋತ ಬಳಿಕ Riyan Parag ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ RCB ತಂಡದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ನಡೆದ ಟಾಟಾ IPL 2025ರ 42ನೇ ಪಂದ್ಯದಲ್ಲಿ RCB ತಂಡದ ವಿರುದ್ಧ ರಾಜಸ್ಥಾನ ರಾಯಲ್ಸ್ ತಂಡವು 11 ರನ್ಗಳ ರೋಚಕ ಸೋಲು ಕಂಡಿದೆ. ಈ ಸೋಲಿನೊಂದಿಗೆ ಟೂರ್ನಿಲಿ 7ನೇ ಸೋಲಿನ ಮುಖಭಂಗವನ್ನು ಎದುರಿಸುವುದರೊಂದಿಗೆ ಪ್ಲೇ ಆಫ್ ರೇಸ್ನಿಂದಾಗಿ ಬಹುತೇಕವಾಗಿ RR ತಂಡ ಹೊರಬಿದ್ದಿದೆ. ಸ್ನೇಹಿತರೆ, ಚಿನ್ನಸ್ವಾಮಿ ಅಂಗಳದಲ್ಲಿ ನಡೆದ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತಹ RR ತಂಡದ ನಾಯಕ Riyan Parag ಮೊದಲು ಬೌಲಿಂಗ್ ಮಾಡುವ ಆಯ್ಕೆಯನ್ನು ಆಯ್ದುಕೊಳ್ಳುತ್ತಾರೆ. ಅದರಂತೆ ಮೊದಲು ಬ್ಯಾಟಿಂಗ್ ಮಾಡಿದ RCB ತಂಡ 20 ಓವರ್ಗಳಲ್ಲಿ 205 ರನ್ ಕಲೆ ಹಾಕಿ 5 ವಿಕೆಟ್ ಕಳೆದುಕೊಂಡಿತು. ತಂಡದ ಪರ Virat kohli 42 ಎಸೆತಗಳಿಂದ 70 ರನ್ ಮತ್ತು ದೇವದತ್ ಪಡಿಕ್ಕಲ್ 27 ಎಸೆತಗಳಿಂದ 50 ರನ್ ಬಾರಿಸಿದರು. ಅತ್ತ RR ತಂಡದ ಪರ ಸಂದೀಪ್ ಶರ್ಮಾ 2 ವಿಕೆಟ್ ಪಡೆದುಕೊಂಡರು. ಪಂದ್ಯ ಗೆಲ್ಲಲು 206 ರನ್ಗಳ ಗುರಿಯನ್ನು ಬೆನ್ನಟ್ಟಿದಂತಹ RR ತಂಡಕ್ಕೆ Yashasvi Jaiswal ಹಾಗೂ ವೈಭವ್ ಸೂರ್ಯವಂಶಿ ಸ್ಫೋಟಕ ಆರಂಭವನ್ನು ಒದಗಿಸಿಕೊಟ್ಟರು. ಆದಾಗ್ಯೂ ಕೊನೆ ಹಂತದಲ್ಲಿ RCB ತಂಡದ ಮಾರಕ ಬೌಲಿಂಗ್ ಬಿರುಗಾಳಿಗೆ RR ತಂಡ ತತ್ತರಿಸಿತು. ಪರಿಣಾಮವಾಗಿ 20 ಓವರ್ಗಳಲ್ಲಿ 194 ರನ್ ಕಲೆ ಹಾಕಿ ರಾಜಸ್ಥಾನ ರಾಯಲ್ಸ್ ತಂಡ 9 ವಿಕೆಟ್ ಕಳೆದುಕೊಂಡಿತು. ತಂಡದ ಪರ Yashasvi Jaiswal 49 ರನ್ ಮತ್ತು Dhruv Jurel 47 ರನ್ ಬಾರಿಸಿದರು. ಇನ್ನು RCB ತಂಡದ ಪರ Josh Hazelwood 4 ವಿಕೆಟ್ ಉರುಳಿಸಿದರೆ Krunal Pandya 2 ವಿಕೆಟ್ ಪಡೆದುಕೊಂಡರು. ಇದರೊಂದಿಗೆ ರಾಜಸ್ಥಾನ ರಾಯಲ್ಸ್ ತಂಡವು ಕೊನೆಯ ಓವರ್ನಲ್ಲಿ 11 ರನ್ಗಳ ರೋಚಕ ಸೋಲು ಕಂಡಿದೆ. ಸ್ನೇಹಿತರೆ, ಇನ್ನು ಇದೀಗ ಪಂದ್ಯ ಮುಕ್ತಾಯದ ಬಳಿಕ ಮಾತನಾಡಿದ RR ತಂಡದ ನಾಯಕ Riyan Parag post match presentation ವೇಳೆ ಭಾವುಕರಾಗಿ ಈ ರೀತಿಯಾಗಿ ಹೇಳಿದ್ದಾರೆ. ಇದೊಂದು ಡಿಸಪಾಯಿಂಟಿಂಗ್ ಸೋಲಾಗಿದೆ. ಈ ಟೂರ್ನಿಯಲ್ಲಿ ನಾವು ಅತ್ಯಂತ ಕ್ರಿಕೆಟ್ ಆಡುತ್ತಿದ್ದೇವೆ. ನಾವು ಎಲ್ಲಿ ಎಡವಿದ್ದೇವೆ ಎಂದು ಅರ್ಥವಾಗುತ್ತಿಲ್ಲ. ತಂಡದ ಆಟಗಾರರು ಉತ್ತಮ ಪ್ರದರ್ಶನ ನೀಡಲು ವಿಫಲವಾಗುತ್ತಿದ್ದಾರೆ. ಅದರಲ್ಲಿಯೂ ಬೌಲರ್ಗಳು ಇಂದಿನ ಪಂದ್ಯದಲ್ಲಿ ನಿರಾಸಾದಾಯಕ ಪ್ರದರ್ಶನ ನೀಡಿ ತಂಡದ ಸೋಲಿಗೆ ದೊಡ್ಡ ಕೊಡುಗೆ ನೀಡಿದರು ಎಂದು ಪರಾಗ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಪವರ್ ಪ್ಲೇನಲ್ಲಿ RCB ತಂಡದ ಆಟಗಾರರಾದ Virat kohli ಹಾಗೂ will slot ಉತ್ತಮ ಆಟವಾಡಿದರು. ಅದಾದ ಬಳಿಕ ಮಿಡಲ್ ಆರ್ಡರ್ನಲ್ಲಿ ದೇವದತ್ ಪಡಿಕ್ಕಲ್ ಅವರ ಜೊತೆ Virat kohli ಕಟ್ಟಿದ ಇನ್ನಿಂಗ್ಸ್ ಅದ್ಭುತವಾಗಿತ್ತು ಎಂದು ಹೇಳುವ ಮೂಲಕ ಕೊಹ್ಲಿ ಕುರಿತು ಸೆಲ್ಯೂಟ್ ಮೂಡುವ ಹೇಳಿಕೆಯನ್ನ ನೀಡಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಆದಾಗ್ಯೂ ಕೊನೆ ಹಂತದಲ್ಲಿ Dhruv Jurel ಗೆಲುವಿಗಾಗಿ ಹೋರಾಟ ನಡೆಸಿದರು. ಆದರೆ Josh Hazelwood ಅವರ ಬೆಂಕಿ ಬಿರುಗಾಳಿಯ ಬೌಲಿಂಗ್ಗೆ ನಮ್ಮ ತಂಡ ತತ್ತರಿಸಿತು. Josh Hazelwood ಇಂದಿನ ಪಂದ್ಯದಲ್ಲಿ ಅದ್ಭುತ ಬೌಲಿಂಗ್ ಸ್ಪೆಲ್ ಹಾಕಿದರು ಎಂದು Riyan Parag ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ನಮ್ಮಲ್ಲಿ ಫಿನಿಶರ್ಗಳ ಕೊರತೆ ಇದೆ. ಕಳೆದ 3 ಪಂದ್ಯಗಳಲ್ಲಿಯೂ ಕೂಡ ನಾವು ಗೆಲ್ಲುವ ಕೊನೆ ಹಂತಕ್ಕೆ ಬಂದರೂ ಕೂಡ ಫಿನಿಶರ್ಗಳ ಕೊರತೆಯಿಂದಾಗಿ ಎಲ್ಲಾ ಪಂದ್ಯಗಳನ್ನ ಸೋಲುತ್ತಿದ್ದೇವೆ ಎಂದು ಪರಾಗ್ ಹೇಳಿದ್ದಾರೆ. ನೋಡಿದ್ರಲ್ಲ, RCB ವಿರುದ್ಧ RR ಸೋತ ಬಳಿಕ ರಿಯಾನ್ ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.